ಹಲೋ ಫ್ರೆಂಡ್ಸ್, ನಾನಿವತ್ತು ತಟ್ಟೆ ಇಡ್ಲಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹೋಟೆಲ್ ಥರನೇ ತೆಳುವಾಗಿ ಬರುತ್ತೆ. ತುಂಬ ಸುಲಭವಾಗಿ ಮಾಡ್ಕೊಳ್ಳೋ ಅಂಥದ್ದು. ಮನೆಯಲ್ಲೇ ಈ ಥರ ಮಾಡಿದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತೇಳಿ ಮೊದಲಿಗೆ ನೋಡ್ಕೊಂಬರೋಣ. ನೋಡಿ, ನಾನಿಲ್ಲಿ ಅಕ್ಕಿ ನೆನೆಯೋಕೆ ಇಟ್ಟಿದ್ದೀನಿ. ನಾನು ತೊಗೊಂಡಿರೋದು ಇಡ್ಲಿ ಮಾಡ್ತಾರಲ್ಲ ಅಕ್ಕಿ, ಇಡ್ಲಿ ಅಕ್ಕಿ ಅಂತಲೇ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. 1.5 ಲೋಟ ಅಷ್ಟು, ಅಂದರೆ ಈ ಲೋಟದಲ್ಲಿ 1.5 ಲೋಟ ಅಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದು ಇಡ್ಲಿ ಅಕ್ಕಿ ಸ್ವಲ್ಪ ದಪ್ಪ ಬರುತ್ತೆ ನೋಡಿ, ಈ ಥರ ದಪ್ಪ ಇರುತ್ತೆ ಅಕ್ಕಿ, ಚೆನ್ನಾಗಿರುತ್ತೆ ಇಡ್ಲಿಗೆ ಅಂತಲೇ ಇದು ಸಿಗುತ್ತೆ ಅಂಗಡಿಯಲ್ಲಿ, ನೀವು ತೊಗೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಇದನ್ನು ಒಂದು 2-3 ಸರಿ ನೀಟಾಗಿ ತೊಳ್ಕೊಂಬಿಡ್ತೀನಿ. ಅದು ಅಕ್ಕಿ ಬಣ್ಣ ಬೆಳ್ಳಗೆ ಬರುತ್ತಲ್ಲ, ಅಲ್ಲಿವರೆಗೂ ತೊಳ್ಕೊಬೇಕಾಯ್ತೈತೆ. ಇದು ಈ ಥರ ನೋಡಿ ತೊಳೆದ್ರೆ ಸಾಕು. ನಾನೊಂದು 3 ಸರಿ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಇದಕ್ಕೆ ಒಂದು 8 ಅವರ್ ನೆನೆಯೋದಕ್ಕೆ ಇಡಬೇಕಾಗತ್ತೆ. ಹಂಗಾಗಿ ನಾನು ನೀರು ಹಾಕ್ತಿದ್ದೀನಿ ಇದಕ್ಕೆ. ಇದನ್ನು ಇಟ್ಬಿಟ್ಟು ಸೈಡಲ್ಲಿ ಇವಾಗ ನಾನು ಉದ್ದಿನಬೇಳೆ ತೊಗೊತಾ ಇದ್ದೀನಿ. ನಾನು ಯಾವ ಲೋಟದಲ್ಲಿ ತೊಗೊಂಡಿದ್ನಲ್ಲ, 1.5 ಲೋಟಕ್ಕೆ ಅರ್ಧ ಲೋಟದಷ್ಟು ಬೇಳೆನ ಹಾಕ್ಕೊತಾ ಇದ್ದೀನಿ, ಉದ್ದಿನ ಬೇಳೆನ. ಇದನ್ನು ಅಷ್ಟೇ ಮೊದಲಿಗೆ ಇದರಲ್ಲಿರೋ ಧೂಳೆಲ್ಲ ತೆಗಿಬೇಕಾಯ್ತೈತೆ. ಒಂದು 2 ಸರಿನ ಮೊದಲಿಗೆ ನಾನು ಇದನ್ನು ತೊಳ್ಕೊಂಬಿಡ್ತೀನಿ. ನೀಟಾಗಿ ತೊಳ್ಕೊಂಡೋದ್ರಿಂದ ಇದರಲ್ಲಿ ಇರೋ ಧೂಳೆಲ್ಲ ಹೋಗುತ್ತೆ. ಇವಾಗ ನಾನು ಇದಕ್ಕೆ 1 ಟೀ ಸ್ಪೂನಷ್ಟು ಮೆಂತ್ಯ ಕಾಳುಗಳನ್ನ ಸೇರಿಸ್ಕೊಂಡು ಮತ್ತೆ ಇದನ್ನು ಒಂದ್ಸರಿ ತೊಳ್ಕೊತೀನಿ. ಮೊದಲಿಗೆ ಹಾಕ್ಬಿಟ್ರೆ ಅದು ಧೂಳೆಲ್ಲ ಇದಾಗುತ್ತೆ ಅಂತ ಫಸ್ಟ್ ಧೂಳು ಅದು ತೆಕ್ಕೊಂಬಿಟ್ಟು ಬೇಳೆದು ಆಮೇಲೆ ಮೆಂತ್ಯ ಹಾಕ್ಕೊಳ್ಳೋದು. ಇವಾಗ ನೆನೆಸ್ಕೊತಾ ಇದ್ದೀನಿ ನೋಡಿ. ಇದೆರಡೂ 8 ಅವರ್ ನೆನಿಬೇಕು. ಈಗ 8 ಅವರ್ ನೆಂದಿದ್ದಾಗಿದೆ. ನಾನು ನೀರೆಲ್ಲ ತೆಗ್ದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ನೆಂದಿದೆ ಬೇಳೆ ಮತ್ತು ಅಕ್ಕಿ. ಈಗ ರುಬ್ಕೊತೀನಿ. ಮೊದಲಿಗೆ ರುಬ್ಬಬೇಕಾದ್ರೆ ನಾವು ಉದ್ದಿನ ಬೇಳೆನೇ ರುಬ್ಕೋಬೇಕು. ಉದ್ದಿನ ಬೇಳೆ ನೈಸ್ ಆಗಬೇಕು, ಸಣ್ಣಗೆ ಗಂಧ ಥರ ನಾವು ಇದನ್ನು ಹರ್ಕೋಬೇಕಾಗತ್ತೆ. ಹಾಗಾಗಿ ಮೊದಲಿಗೆ ನಾವು ಅಕ್ಕಿಗೆನ ಮೊದಲಿಗೆ ಬೇಳೆ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ತೆಳುಗೆ ಮಾಡ್ಕೋಬಾರ್ದು. ಇಡ್ಲಿ ಹಿಟ್ಟು ಯಾವಾಗಲೂ ಅಷ್ಟೇ ಸ್ವಲ್ಪ ಗಟ್ಟಿಗೆ ರುಬ್ಕೋಬೇಕಾಗತ್ತೆ. ತೀರಾ ಗಟ್ಟಿಗೂ ಮಾಡಬಾರ್ದು, ಈ ದೋಸೆ ಹಿಟ್ಟು ಥರ ತೆಳ್ಳಗೂ ಮಾಡ್ಕೋಬಾರ್ದು. ಆ ರೀತಿ ರುಬ್ಕೋಬೇಕು ನೋಡಿ. ಈ ಥರ ಗಂಧ ಥರ ಸಣ್ಣಗಾಗ್ಬಿಡ್ಬೇಕು ಇಡ್ಲಿ. ಆವಾಗಲೇ ಉದ್ದಿನಬೇಳೆ ಚೆನ್ನಾಗಿ ಉಬ್ಬುತ್ತೆ ನೋಡಿ. ಈ ಥರ ನೋಡಿ, ಹಿಂಗೆ ಬಿಡ್ತಿಟ್ರೆ ಇಷ್ಟು ದಪ್ಪ ದಪ್ಪ ನಾವು ಉದ್ನೊಡೆ ಮಾಡ್ಕೊತೀವಲ್ಲ, ಅದಕ್ಕಿಂತ ಇನ್ನೊಂದು ಚೂರು ತೆಳ ಆದರೆ ಸಾಕು. ಇದನ್ನೀಗ ಒಂದು ಬಟ್ಲಿಗೆ ನಾನು ಅಕ್ಕಿ ತೊಳೆದು ನೆನೆಯೋಕೆ ಇಟ್ಟಿದ್ದ ಬಟ್ಲೆನೇ ನೀಟಾಗಿ ತೊಳೆದಿಟ್ಟಿದ್ದೆ. ಅದೇ ಬಟ್ಲಿಗೆ ನೆನೆ ರುಬ್ಬಿರೋದನ್ನು ಹಾಕ್ಕೊತಾ ಇದ್ದೀನಿ. ಫಸ್ಟಿಗೆ ಉದ್ದಿನಬೇಳೆನ ರುಬ್ಬಿದ್ದನ್ನ ನೋಡಿ ಈ ಥರ ಹಾಕ್ಕೊಂಡಿದ್ದೀನಿ. ಇವಾಗ ಅದೇ ಜಾರ್ಗೆ ಅಕ್ಕಿನ ನಾನು 2 ಒಬ್ಬೆ ಆಗುತ್ತೆ ಇಲ್ಲಿ, ಒಂದೊಬ್ಬೆಗೆ ಫಸ್ಟ್ ಅಕ್ಕಿ ಅರ್ಧ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಮೊದಲಿಗೆ ಮಾಡಿಟ್ಕೊಂಡಂಥ, ಅಂದರೆ ಬೆಳಗ್ಗೆ ಮಾಡಿಟ್ಟಂಥ ಅನ್ನನ ಒಂದು 2 ಮಿದಿಕೆ ಆಗುವಷ್ಟು ಹಾಕ್ಕೊತಾ ಇದ್ದೀನಿ. 1.5 ಲೋಟಕ್ಕೆ 2 ಮಿತ್ಕೆ ಅನ್ನ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದನ್ನು ರುಬ್ಕೋಬೇಕಾಗುತ್ತೆ. ಅನ್ನ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ ಇಡ್ಲಿ ಅಂತೂ. ನೋಡಿ, ಈ ಥರ ಸ್ವಲ್ಪ ತರಿ ತರಿ ಇರಬೇಕು, ತುಂಬ ನುಣ್ಣಗಾಗಬಾರ್ದು ಹಿಟ್ಟು. ಸ್ವಲ್ಪ ನೋಡಿ ಈ ಥರ ಅಕ್ಕಿ ಒಂದೊಂದಲ್ಲೂ ಅಗಲುಗಳು ಸಿಗ್ತಾ ಇರಬೇಕು. ಈ ಥರ ರುಬ್ಕೋಬೇಕು. ನಾನು ಎರಡೊಬ್ಬೆನೂ ರುಬ್ಕೊಂಡಿದ್ದೀನಿ. ಈಗ ಉಪ್ಪು ಹಾಕ್ತಾಯಿಲ್ಲ ನಾನು, ಹಂಗೇ ಅಕ್ಕಿನೂ ಮತ್ತು ಉದ್ದಿನ ಬೇಳೆನೂ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಡ್ತೀನಿ. ಬೆಳಗ್ಗೆವರೆಗೂ ಇದು ಹುಳಿ ಬರುತ್ತೆ, ಹಿಟ್ಟು ಚೆನ್ನಾಗಾಗತ್ತೆ. ಈಗ ಪ್ಲೇಟ್ನ ಮುಚ್ಚಿ ಇಟ್ಬಿಡ್ತೀನಿ. ನೋಡಿ, ನಾನು ನೆಕ್ಸ್ಟ್ ಡೇ ಬೆಳಗ್ಗೆನೇ ತೋರಿಸ್ತಾ ಇರೋದು. ನೋಡಿ, ಹಿಟ್ಟು ಅರ್ಧ ಇದ್ದಿದ್ದು ಫುಲ್ ಆಗೈತೆ ಉಬ್ಬಿಟ್ಟು. ಯಾವುದೇ ಸೋಡಾ ಹಾಕಿಲ್ಲ, ಏನೂ ಇಲ್ಲ, ಚೆನ್ನಾಗಿ ಬರುತ್ತೆ. ಹುಳಿ ಅಂಶ ಎಂಥದ್ದು ಬರುತ್ತೆ ಸೋಡಾ ಹಾಕಿದ್ರೆ ಅಂತ ಎಂಥದ್ದು ಇಲ್ದಲೇ ಹುಳಿ ಆರಾಮಾಗಿ ಬರುತ್ತೆ. ನೋಡಿ, ಇವಾಗ ನಾನು ಇದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಮತ್ತೆ ನೀಟಾಗಿ ತಿರುಗಿಸ್ಕೋಬೇಕಾಗತ್ತೆ. ಮಲ್ಲಿಗೆ ಇಡ್ಲಿ ಅಂತ ನಾವೇನು ಹೋಟ್ಲಲ್ಲೆಲ್ಲ ತಟ್ಟೆ ಇಡ್ಲಿ ತಿಂತೀವಲ್ಲ, ಅದೇ ಇದು ಅಷ್ಟೇ ಚೆನ್ನಾಗಿ ಬರುತ್ತೆ, ಮೆತುಗೆ ಬರುತ್ತೆ. ನೋಡಿ, ಈ ಥರ ನಾವು ಹಿಟ್ಟನ್ನು ನೀಟಾಗಿ ಇದು ಮಾಡ್ಕೊಬೇಕಾಗತ್ತೆ. ತುಂಬ ಗಟ್ಟಿ ಇತ್ತು ಅಂದರೆ ಒಂದು ಅರ್ಧ ಲೋಟ ಅಷ್ಟು ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನಿಲ್ಲಿ ತಟ್ಟೆ ಸ್ಟ್ಯಾಂಡನ್ನು 3 ತಟ್ಟೆ ಇಡ್ಲಿ ಆಗುವಂಥ ಸ್ಟ್ಯಾಂಡನ್ನ ನಾನು ಇಟ್ಕೊಂಡಿದ್ದೀನಿ. ನೋಡಿ, ಹಂಗಾಗಿ ನಾನು ತಟ್ಟೆಗೆ ಇಡ್ಲಿ ಹಿಟ್ಟನ್ನ ಹಾಕಿಟ್ಟಿದ್ದೆ, ಅದನ್ನು ಇಡ್ತಾಯಿದ್ದೀನಿ ಇಡ್ಲಿ ಸ್ಟ್ಯಾಂಡಲ್ಲಿ. ಇಡ್ಲಿ ಪಾತ್ರೆಯೇ ಇರುತ್ತಲ್ವ, ಅದರಲ್ಲೇ ನಾನು ಇಟ್ಕೊಳ್ಳೋದು. ಆದರೆ ನಾವು ಬಟ್ಲು ಇಡ್ಲಿ ತೆಗೆದ್ಬಿಟ್ಟು ಇದು ಎರಡೂ ಒಂದು ಸೈಡ್ ತೊಗೊಂಡಿದ್ದೆ. ಹಾಗಾಗಿ ಬಟ್ಲು ಇಡ್ಲಿ ಪ್ಲೇಟ್ನ ತೆಗೆದ್ಬಿಟ್ಟು ಈ ಇಡ್ಲಿ ತಟ್ಟೆ ಇಡ್ಲಿನ ಇಡ್ತಾಯಿದ್ದೀನಿ. ಹಬೆನಲ್ಲಿ ನೋಡ್ಕೊಳ್ಳಿ, ನೀವು 5 ನಿಮಿಷನ 10 ನಿಮಿಷ ಹೇಗೆ ಬೇಯಿಸ್ತೀರಾ ಅಂತ ಹೇಳಿ ಆ ರೀತಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಈಗ ಇಡ್ಲಿ ಬೆಂದಾಗಿದೆ. ನಾನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂದರೆ, ಒಂದು ಇಡ್ಲಿ ತಿನ್ನೋರು ಎರಡೆರಡು ಇಡ್ಲಿ ತಿಂತಾರೆ, ಅಷ್ಟು ಚೆನ್ನಾಗಿ ಬಂದೈತೆ ಇಡ್ಲಿ ಮಾತ್ರ. ತೆಳುಗೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ನಿಮ್ಮ ಮನೇಲಿ ಇದೇ ಥರ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತೇಳಿ ನನಗೆ ತಿಳಿಸಿ. ಇಷ್ಟ ಆಯಿತು ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತೇಳಿ ಕೇಳ್ಕೊತೀನಿ. ಸಪೋರ್ಟ್ ಮಾಡಿ. ಇದೇ ಥರ ಹೊಸ ಹೊಸ ವೀಡಿಯೋಗಳನ್ನ ತುಂಬ ಈಸಿಯಾಗಿ ಮಾಡುವಂಥ ಅಡುಗೆಗಳನ್ನ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ ನನ್ನ ಚಾನಲ್ನಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡೋದಕ್ಕೆ ತುಂಬ ಖುಷಿ ಆಗ್ತಿದೆ ಇಡ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರ ಜೊತೇಲಿ ಇಡ್ಲಿಗೆ ಜೊತೆಯಲ್ಲಿ ಚಟ್ನಿ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಇದಕ್ಕೆ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ, ಅದನ್ನು ಮುಂದೆ ನಾನು ಇದೇ ಥರ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.